What, which, where, when, why, how, who, whose, whose, I, you, she, he, they, we, our, your, that, this, there, them, they, ಅವನಿಗೆ, him, her, he, them, his, her, from her, from him, from they, so, but, because, to, ಇಂದ, from, in, there, in, with, today, yesterday, day before yesterday, day before, uh, day after tomorrow, near, come, came, go, went, write, wrote, read, sleep, slept, sit, sat, stand, stood, see, saw, sing, sang, sell, sold, eat, ate, drink, drank, ask, asked, kill, killed, try, tried, become, became, bring, brought, wake, wake, woke, dance, danced, hold, held, play, played, do, did, feel, felt, learn, learned, ಕೊಡು, gave, keep, kept, told, tell, told, send, sent, think, thought, teach, taught, call, called, meet, met, die, died, purchase, purchased, smile, smiled, wish, wished, wore, wear, wore, leave, left, fight, fought, find, found, ಇಷ್ಟ, liked, open, opened, close, closed.
ಯಾವುದು, ಎಲ್ಲಿ, ಯಾವಾಗ, ಯಾಕೆ, ಹೇಗೆ, ಯಾರು, ಯಾರನ್ನು, ಯಾರ, ನಾನು, ನೀನು, ಅವಳು, ಅವನು, ಅವರು, ನಾವು, ನಮ್ಮ, ನಿಮ್ಮ, ಅದು, ಇದು, ಅಲ್ಲಿ, ಅವರ, ಅವನಿಗೆ, ಅವಳಿಗೆ, ಅವರಿಗೆ, ಅವನ, ಅವಳ, ಅವಳಿಂದ, ಅವನಿಂದ, ಅವರಿಂದ, ಆದ್ದರಿಂದ, ಆದರೆ, ಏಕೆಂದರೆ, ಗೆ, ಇಂದ, ರಲ್ಲಿ, ನಂತರ, ಜೊತೆ, ಈ ದಿನ, ನಿನ್ನೆ, ಮೊನ್ನೆ, ನಾಡಿದ್ದು, ಹತ್ತಿರ, ಬಾ, ಬಂದೆ, ಹೋಗು, ಹೋದೆ, ಬರೆ, ಬರೆದೆ, ಓದು, ಮಲಗು, ಮಲಗಿದೆ, ಕುಳಿತುಕೋ, ಕುಳಿತುಕೊಂಡೆ, ನಿಲ್ಲು, ನಿಂತುಕೊಂಡೆ, ನೋಡು, ನೋಡಿದೆ, ಹಾಡು, ಹಾಡಿದೆ, ಮಾರು, ಮಾರಿದೆ, ತಿನ್ನು, ತಿಂದೆ, ಕುಡಿ, ಕುಡಿದೆ, ಕೇಳು, ಕೇಳಿದೆ, ಸಾಯಿಸು, ಸಾಯಿಸಿದೆ, ಪ್ರಯತ್ನಿಸು, ಪ್ರಯತ್ನಿಸಿದೆ, ಆಗು, ಆಗಿದೆ, ತಾ, ತಂದೆ, ಏಳು, ಏಳಿದೆ, ಕುಣಿ, ಕುಣಿದೆ, ಹಿಡಿ, ಹಿಡಿದೆ, ಹಾಡು, ಹಾಡಿದೆ, ಮಾಡು, ಮಾಡಿದೆ, ಅನಿಸಿಕೆ, ಅನಿಸಿತು, ಕಲಿ, ಕಲಿದೆ, give, ಕೊಟ್ಟೆ, ಇಡು, ಇಟ್ಟೆ, ಹೇಳು, ಹೇಳಿದೆ, ಕಳಿಸು, ಕಳಿಸಿದೆ, ಯೋಚಿಸು, ಯೋಚಿಸಿದೆ, ಕಲಿಸು, ಕಲಿಸಿದೆ, ಕರೆ, ಕರೆದೆ, ಭೇಟಿ ಮಾಡಿದೆ, ಭೇಟಿ ಮಾಡಿದೆ, ಸಾಯಿಸಿ, Sai ಸತ್ತೆ, ಕೊಂಡುಕೋ, ಕೊಂಡ, ನಗು, ನಕ್ಕಿದೆ, ಶುಭಾಶಯ, ಶುಭಾಶಯ ಹೇಳಿದೆ, ಹಾಕಿಕೋ, ಹಾಕ್- ವೇ- ಹಾ- ಹಾಕಿಕೊಂಡೆ, ಬಿಡು, ಬಿಟ್ಟೆ, ಜಗಳವಾಡು, ಜಗಳವಾಡಿದೆ, ಹುಡುಕು, ಹುಡುಕಿದೆ, like, ಇಷ್ಟಪಟ್ಟೆ, ತೆರೆ, ತೆರೆದೆ, ಮುಚ್ಚು, ಮುಚ್ಚಿದೆ.